ಈ ಹೋಳಿ ಹುಣ್ಣಿಮೆ ಸಂದರ್ಭದಲ್ಲಿ ಯಾವ್ಯಾವ ದಿನ ಯಾವ್ಯಾವ ಕಾರ್ಯಕ್ರಮ ನಡೆಯುತ್ತವೆ, ಆಮೇಲೆ ಪ್ರತಿಷ್ಠಾಪನೆ ನಾಳೆ ಇಪ್ಪತ್ತನೇ ತಾರೀಕು ರಾತ್ರಿ ಹನ್ನೆರಡರಿಂದ ಪ್ರತಿಷ್ಠಾಪನೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಇಪ್ಪತ್ತೊಂದು ದ್ವಾದಶಿ ದಿನ ಬೆಳಿಗ್ಗೆ ಪ್ರತಿಷ್ಠಾಪನೆ ಕಂಪ್ಲೀಟ್ ಆಗಿ ದರ್ಶನ ಕ್ಲಬ್ ಇರ್ತದೆ. ಆಮೇಲೆ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ತಾರೀಕಿಗೆ ಎರಡು ದಿನ ಹೋಳಿ ಹುಣ್ಣಿಮೆ ಅಂತಾರೆ. ಅದು ಜನ ಇಪ್ಪತ್ನಾಲ್ಕಕ್ಕೂ ಗದ್ದಲಾಗ್ಬೋದು, ಇಪ್ಪತ್ತೈದಕ್ಕೂ ಆಗ್ಬೋದು. ಆಮೇಲೆ ಇಪ್ಪತ್ತಾರನೇ ತಾರೀಕಿಗೆ ಊರಿನ ಎಲ್ಲ ಕಾಮನ್ ಮೆರವಣಿಗೆ ಆಗ್ತವೆ. ಆಮೇಲೆ ಲಾಸ್ಟ್ ನಮಗೂ ಮೆರವಣಿಗೆ ಆಗ್ತೈತೆ. ಎಲ್ಲ ಮೆರವಣಿಗೆ ಮಾಡಿಕೊಂಡು ದಹನದ ಕಾರ್ಯಕ್ರಮ ಹಿಂಗೆ ಎಲ್ಲ ವಿಷಯನ ಈ ನಮ್ಮ ರಾಜ್ಯದ ಇರಲಿ ಹೊರ ರಾಜ್ಯಕ್ಕಿರಲಿ ಈ ಎಲ್ಲ ಮಾಹಿತಿಯನ್ನು ತಮ್ಮ ಎಲ್ಲ ಪತ್ರಿಕಾ ವರ್ಗದವರು ಎಲ್ಲ ಜನತೆಗೆ ಒಂದು ಮಾಹಿತಿಯನ್ನು ತಲುಪಿಸುವಂಥ ವ್ಯವಸ್ಥೆ ಆಗಬೇಕು. ಜನರಿಗೆ ಗೊತ್ತ ಗೊಂದಲದೊಳಗಿರ್ತಾರೆ, ಏ ನಾಳೆ ಹುಣ್ಣಿಮೆ ಮಾಡ್ತಾರೋ ನಾಳೆ ಮಾಡ್ತಾರೋ, ಒಬ್ಬೊಬ್ರು ಬುಧವಾರ ಅಂತೆ ಕಾಮನ್ ಬರ್ತಾರೆ. ಅದಕ್ಕೆ ದಯವಿಟ್ಟು ಗುರುವಾರದಿಂದ ದರ್ಶನ ಕ್ಲಬ್ ಇರ್ತೈತಿ. ಅದಕ್ಕೆ ಅವತ್ತಿನಿಂದ ಇಪ್ಪತ್ತಾರನೇ ತಾರೀಕುವರೆಗೂ ಸಾಯಂಕಾಲವರೆಗೂ ದರ್ಶನ ಇರ್ತೈತಿ. ಸಾಯಂಕಾಲ ಮೆರವಣಿಗೆ ಇರ್ತೈತಿ. ಆಮೇಲೆ ವರ್ಷದಕ್ಕಿಂತ ಈ ಸಲ ನಾವು ಬಂದಂಥ ಭಕ್ತರಿಗೆ ಹೆಚ್ಚಿನ ಪ್ರಮಾಣದೊಳಗೆ ನೆರಳಿನ ವ್ಯವಸ್ಥೆ ಮಾಡ್ಬೇಕಂತೇಳಿ ಪೆಂಡಾಲೆಲ್ಲ ಹಾಕಾಕತ್ತೈತಿ. ಇನ್ನೂ ಸ್ವಲ್ಪ ಆ ಕಡೆ ಹಾಕ್ತೀವಿ, ಈ ಎಲ್ಲ ವ್ಯವಸ್ಥೆ ಮಾಡಕತ್ತೀವಿ. ಆಮೇಲೆ ಬಂದಂಥ ಭಕ್ತರಿಗೆ ಎಲ್ಲರಿಗೂ ಅನ್ನ ಪ್ರಸಾದ ವ್ಯವಸ್ಥೆ ಅಂತೇಳಿ ಈ ಕಡೆ ಹಿಂದ್ಗಡೆ ಸ್ಕೂಲ್, ಆ ಸ್ಕೂಲ್ನೊಳಗೆ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಇರ್ತದೆ.